ಏ ಗೋವಾ ಕಡೆ ಬಿಬೆ ಈ ಕಡೆ ಐತ್ರಿ.
ಏ ಹೊಲ್ದಾಗ್ರಿ
ಈ ಕಡೆ ನೀ ಯಾರ್ರಿ ಕಾಮಿಡಿ ಮಾಡ್ಲತ್ತೀರಣ್ಣ? ಆ ಜಾರ್ಜಾಪುಲ್ ಹಾದಿ ಹೋಗ್ಬೇಕು ನೋಡ್ರಿ ನಮ್ ಕರೆಕ್ಟ್.
ಜತ್
ಯಾವ್ದ್ರಿ?
ಜಾರ್ಜಾಪುಲ್.
ಜಾರ್ಜಪುಲ್ ಹಾದಿಗೆ.
ಜಾರ್ಜಾಪುರ್ ರೀ.
ಹಾ ಗೋವಾ ರೋಡಿಗೆ.
ಹಾ ರೀ, ಗೋವಾ ಹತ್ರ ಐತತ್ರಿ ಅದು. ಒಟ್ಟು ಗುಂಡೆವಾಡಿ ಹಾದಿ ಮೇಲ್ ಬಾ ಅಂದ್ರ ಅವ್ರು.
ಹೋರಿ.
ಗುಂಡೆವಾಡಿ ಹಾದಿ ಮ್ಯಾಗಿನ್ ಬಾ.
ಗುಂಡೆವಾಡಿ ಹಾದಿ ಮೇಲ್ ಬಂದ್ರ ಹತ್ತೈತತ್ರಿ. ಯಾಕ್ರಿ ಕಕ್ಕ ಹಿಂಗ್ಯಾಕ್ ಚೆಲ್ಲಿರಿ ಎಲ್ಲ ಇದು ನಾಸ್ ಮಾಡ್ಲಾತ್ತೀರಿ ಎಲ್ಲ ಗರ್ಸ. ಇದು ಯಾಕಡೆ ಹೋದ್ರಿ?
ಜತ್ ರೋಡ್ ಹೋಯ್ತೆ.
ಜತ್ ಅದ್ ಇವ್ರ ಮನಿ ಐತ್ ನೋಡ್ರಿ, ವಿಠಲ್ Sunny Leone ಮನಿ ಹತ್ರ ಐತೈತ್ ನೋಡ್ರಿ. ಚುಂಚು ಸತ್ಯ ಅವ್ರ.
ಅವ್ರ ಚಪ್ಪಲ್ ಅಂಗಡಿ ಐತೈತ್ರಲ್ಲ ಇಲ್ಲಿ ಪಾರ್ಕ್ನಲ್ಲಿ ಐತೈತಿ.
ಹಾ, ಗುಂಡೆವಾಡಿ ಕಡೆ ಹತ್ರ ಐತೈತಿ. ಅದ ಏನ್ರಿ ಅಲ್ಲಿ ಒಟ್ಟು ಚುಂಚು ಸತ್ಯ ಅವ್ರ ಅಂಗಡಿ ಐತೈತಿ ನೋಡ್ರಿ, ಚಪ್ಪಲ್ ಅಂಗಡಿ ಐತೈತಿ.
ಚಪ್ಪಲ್ ಅಂಗಡಿ ಅದಾವನ್ರಿ ಅಲ್ಲಿ?
ಸಾಲ್ಕ ಎಟ್ ಅದಾವ್ರಿ?
ಬರೇ ಬ್ಯಾರೆ ತಿಳ್ಕೊತಾ ಇದ್ದೀವಿ.
ಏ ಏನೋ ಬಾ ಹೊಲ್ಸದೇನಿ.
ಏನ
ಏ ಬಿಡೋ, ನೀ ಬಾ ಹೊಲ್ಸ
You're the one I trust.
ಹಾಕ್ರಿ ಅದಂತ. ಸೊ ಈಗ ಹೊಂಟಿವಂತ. ಎಲ್ಲಂದ್ರೆ ಪಾರ್ಕ್ನಾಗ ಹೇಳಿದಂಗ ಆಗಲ್ಲಿ ತೊಗರಿ ಹೇಳಿದಂಗ ದ್ರಾಕ್ಷಿದ ಪೂಜೆ ಐತಿ.
A few moments later.
ਲੱਗੇ ਜੈਕ ਨਹੀਂ, ਵੱਡੇ ਜੈਕ ਨਹੀਂ, ਉੱਤੇ ਵਾਲੇ ਨਾਲ ਲਾਈ ਬੈਠਾ ਯਾਰੀ। ਜੇ ਕੋਈ ਸ਼ੱਕ ਨਹੀਂ, ਗਲੀ ਚੈੱਕ ਨਹੀਂ, ਬੀਬਾ ਜੱਟ ਦੀ ਆ ਚੱਲੇ ਸਰਦਾਰੀ। ਲੱਗੇ ਜੈਕ ਨਹੀਂ, ਵੱਡੇ ਜੈਕ ਨਹੀਂ, ਉੱਤੇ ਵਾਲੇ ਨਾਲ ਲਾਈ ਬੈਠਾ ਯਾਰੀ।
ಹೊಡ್ಕೋ ಹಂಗಾರ ನಾ ಅಭಿಷೇಕನ ಕಣ್ಣ ನೀರೇ ಹಿಡಿತೇನ್ರಿ. ಗೋವಾ ರೋಡ್ ಎಕಡೆ ಬರ್ತೈತ್ರಿ?
ಗೋವಾ ಗೋವಾ ರೋಡ್.
ಗೋವಾ ರೋಡ್ ಯಾರ ಪಕ್ಕ ಕೊಡ್ಲಿಲ್ಲ. ಇವ್ ಅಜ್ಜ ಬರ್ಲಲ್ಲ ಅಂತ ಕೇಳ ತಿಂದ ಅದಾನು.
ಕಾಕಾ ಗೋವಾ ರೋಡ್ ಈಗ ಇದರಿ.
ಗೋ ಯಾಕಡೆ ಬರ್ತೈತ್ರಿ
ಏ ಅಲ್ರಿ, ಗೋವಾ ಅಲ್ರಿ ಕಡೆ.
ಯಾಕಡೆ ಬರ್ತೈತ್ರಿ ಗೋವಾ?
ಗೋವಾ?
ಆ ಕಡೆ ಹೋಗ್ಬೇಕಂದ್ರೆ ನಾ ಮ್ಯಾಲ ಕಡೆ ಹೋಗೈತಿ ನೋಡಿ ಜಾಸ್ತಿ.
ಇದು ಯಾಕಡೆ ಹೋದತ್ರಿ? ಆ ಜಾರ್ಜಾಪುಲ್ ಹಾದಿ ಹೋಗ್ಬೇಕು ನೋಡ್ರಿ ನಮ್
ಜತ್
ಹೋರಿ.
ಕರೆಕ್ಟ್.
ಯಾವ್ದ್ರಿ?
ಜಾರ್ಜಾಪುಲ್.
ಜಾರ್ಜಪುಲ್ ಹಾದಿಗೆ.
ಜಾರ್ಜಾಪುರ್ ರೀ.
ಹಾ ರೀ, ಗೋವಾ ಹತ್ರ ಐತತ್ರಿ ಅದು.
ಹಾ ಗೋವಾ ರೋಡಿಗೆ.
ಜಾಸ್ತಿ ಹೋಗ್ಬೇಕ್ರಿ ಇಲ್ಲಿಂದ.
ಒಟ್ಟು ಗುಂಡೆವಾಡಿ ಹಾದಿ ಮೇಲ್ ಬಾ ಅಂದ್ರ ಅವ್ರು.
ಹೋರಿ.
ಗುಂಡೆವಾಡಿ ಹಾದಿ ಮ್ಯಾಗಿನ್ ಬಾ.
ಗುಂಡೆವಾಡಿ ಹಾದಿ ಮೇಲ್ ಬಂದ್ರ ಹತ್ತೈತತ್ರಿ ಅದು.
ಹಾಂ ಹಾಂ.
ಯಾಕಡೆ ಅದ್ರಿ?
ಗುಂಡೆವಾಡಿ ಹಾದಿ.
ಏನು ಒಟ್ಟ ಎಂಟು ಕಿಲೋಮೀಟ್ರ್ ಐತೆ ಅವ್ರು ಗುಂಡಾಡಿ.
ಹಿಂಗೇನ್ರಿ? ರಿಯಾಕ್ಷನ್ ಗಿಚ್ಚ ವಾಂಡದನ ವಾಂಡಿದ್ರ ಅವ್ನ್ ಕೇಳ್ರ ಬಡಿತಾನಿಲ್ರಿ. ಯಾಕ್ರಿ ಕಕ್ಕ ಹಿಂಗ್ಯಾಕ್ ಚೆಲ್ಲಿರಿ ಎಲ್ಲ ಇದು ನಾಸ್ ಮಾಡ್ಲಾತ್ತೀರಿ ಎಲ್ಲ ಗರ್ಸ.
ಕಾಕಾ, ಗೋವಾ ಯಾಕಡೆ ಬರ್ತದ್ರಿ? ಗೋವಾ ಅದೇ, ಗೋವಾ ಅದೇ.
ಗೋವಾ ಗೋವಾ
ಈ ವಿಠಲ್ ಶನಿಲ್ ಅವ್ರ ಮನಿ ಐತ್ ನೋಡ್ರಿ.
ಗೊತ್ತಿಲ್ರಿ
ವಿಠಲ್ ಶನಿಲ್ ಅವ್ರ ಮನಿ ಐತ್ ನೋಡ್ರಿ.
ರೋಡ್ ಗೊತ್ತಿಲ್ರಿ. ಗೋವಾ ರೋಡ್
ಇದು ಯಾಕಡೆ ಹೋದ್ರಿ?
ಜತ್ ರೋಡ್ ಹೋಯ್ತೆ.
ಜತ್ ಅದ್ ಇವ್ರ ಮನಿ ಐತ್ ನೋಡ್ರಿ. ವಿಠಲ್ ಶನಿಲ್ ಅವ್ರ ಮನಿ ಹತ್ರ ಐತೈತ್ ನೋಡ್ರಿ.
ಯಾರು ಮಾತಾಡ್ರಿ ಕೇಳ.
ಇದ ಇದ ಇದಕ್ ಹೋದತ್ರಿ ಹಾದಿ
ಗುಂಡೇಡಿ ಹೋಯ್ತು.
ಗುಂಡೇಡಿ ರೀ.
ಗುಂಡೇವಾಡಿ.
ಪಾರ್ಕ್ನಾಗ ಹತ್ತತ್ತೇನ್ರಿ ಇಲ್ಲಿ ಮುಂದ? ಹಿಂಗ್ ಎರಡ್ ಕಿಲೋಮೀಟ್ರಿನ?
ಹಾ, ಪಾರ್ತ್ನಳ್ಳಿ ಎಂಟು ಕಿಲೋಮೀಟರ್ ಐತಿ.
ಒಂಬತ್ತು ರೀ. ಹಾ, thanks ರೀ ಕಾಕಾ.
ಗೋವಾ
ಗೋವಾ ಯಾಕಡೆ ಬರ್ತದ್ರಿ? ಹಾ ರೀ.
ಗೋವಾ ನೀವು ಬೆಳಗಾವಿ ಮೇಲೆ ಹೋಗ್ಬಿಡ್ರಿ.
ಇದು ಯಾಕಡೆ ಹೋದತ್ರಿ? ಜತ್ರಿ.
ಹಾ,
ಈ ಸತ್ಯ ಅವ್ರ ಮನಿ ಐತ್ ನೋಡ್ರಿ. ಯಾರ ಸತ್ಯ ಅವ್ರ ಮನಿ ಐತ್ರಿ.
ನಮ್ಗೆ ಏನು ಗೊತ್ತಿಲ್ಲ.
ಗುಂಡೇವಾಡಿ ಹಾದಿ ಹತ್ರ ಐತ್ ಒಟ್.
ಪಾರ್ತ್ನಳ್ಳಿ ಹತ್ತೈತೇನ್ರಿ?
ಎಷ್ಟ್ ಕಿಲೋಮೀಟ್ರಿನ?
ಅಲ್ಲಿ ನಾಲ್ಕು ಕಿಲೋಮೀಟರ್ ಐತಿ ನೋಡ್ರಿ.
ಹತ್ರಿ. Thanks ರೀ.
ಅವ ಜರ ಗೊತ್ತ.
ಅವ ಸ್ವಲ್ಪ ಶಾಣೆ ಐತ್ರಿ, ಅದಕ್ಕೆ ನಾ ಏನ್ ಕೇಳಾಕ್ ಬರ್ಲಿಲ್ರಿ. ಅದು ಎಲ್ಲ ಏನ್ರಿ ಡೈಲಾಗ್ ಹೊಡಿತೀನಿ ಅದ ಅದ ಅಂತೀನಿ ನಾ. ಚಪ್ಪಲ್ ಅಂಗಡಿ ಸತ್ಯಾರ ಮನಿಯಲ್ಲಿ ಐತ್ರಿ.
ಪಾರ್ತ್ನಳ್ಳಿ ಈ ಕಡೆ ಬರ್ತೇನ್ರಿ.
ಗೋವಾ ಯಾಕಡೆ ಬರ್ತೈತ್ರಿ?
ಗೋವಾ ಗೋವಾ
ಗೋವಾ ಗೋವಾ
ಗೋವಾ ರೋಡ್
ಈಗ ಹತ್ನಿಂದ ಬಂದಿರ್ ನಾವು. ಈ ಕಡೆ ಜತ್ ಬರ್ತೇನ್ರಿ? ಹಾ ಹಾ
ಗುಂಡೇವಾಡಿ. ಮತ್ತೆ ಅಲ್ಲಿ ಗುಂಡೇವಾಡಿ ಮ್ಯಾಗಿಂದ ಹೋಗೈತೆ ಅಂದ್ರಲ್ಲೇ.
ಹಾ, ಅವ್ರ ಸತ್ಯ ಅವ್ರ ಮನಿ ಐತೈತ್ ನೋಡ್ರಿ ಇಲ್ಲಿ.
ಹಾ,
ಅಲ್ಲಿ ಚುಂಚು ಸತ್ಯ ಅವ್ರ.
ಅವ್ರ ಚಪ್ಪಲ್ ಅಂಗಡಿ ಐತೈತ್ರಲ್ಲ ಇಲ್ಲಿ ಪಾರ್ತ್ನಳ್ಳಿ ಐತೈತಿ.
ಹಾ, ಗುಂಡೇವಾಡಿ ಕಡೆ ಹತ್ರ ಐತೆ ಅದ ಏನ್ರಿ ಅಲ್ಲಿ? ಅವ ಯಾವ್ದಕ್ ಹಂಗ ಹೊರ್ತಗದೀಗ
ಎಲ್ಲಿ ಕೇಳ ಕೇಳ್ತೇವ್ರಿ. ಅಲ್ಲಿ ಸಾಲ್ಕದವ್ರೇನು
ಸಾ ಒಂದೈತ್ರಿ ಅದ.
ಒಂದೇ ನೋಡಿ.
ಎಲ್ಲಿ ಸರ್ಕಲ್ದಾಗ ದೂರ ಬರ್ತೈತ್ರಿ? ಈ ಸೈಡ್ ರೀ. ಆತ್, thanks ರೀ ಅಣ್ಣ, thanks ರೀ.
Thanks thanks.
ಎಂತ
ತಿಳ್ಕ್ರಿ.
ಗೊತ್ತಾಗೈತೆ ಅನ್ನೋದು ಧ್ಯಾನ ರೀ. ಆಲ್ the best ಕೆಟುಕೆ.
ಸತ್ಯ ನಾವು ಸತ್ಯ
ಚೂಚಿ ಸತ್ಯ ನಮ್ಮ ಯಪ್ಪ ಮಂದಿ ಆನೋ ನೋಡ.
ಹೆಂಗ ಕಂಟ್ರೋಲ್ ಮಾಡ್ಕೊಂಡಿಲ್ಲ ಅಂದ್ರ
ಚೂಚಿ ಚಪ್ಪಲ್ ಅಳಾಟ್ಲಿ. ಯಪ್ಪ, ಕ್ರೇಜಿ ಐತ್ರಿ ಅದು. ಅಣ್ಣ, ಗೋವಾ ಯಾಕಡೆ ಬರತ್ರಿ? ಗೋವಾ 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 ಇಲ್ಲಿ ಬರ್ರಿ ಇಲ್ಲಿ.
ಬರ್ರಿ.
ಗೋವಾ ಯಾಕಡೆ ಬರತ್ರಿ?
ಗೋವಾ ರೀ
ಹಾ
ಹ್ಮ್
ಈ ಕಡ್ರಿ.
ಈ ಕಡೆ
ಸುಳ್ಳು ಬೇಡ್ರಿ ಅವ್ರ ಈ ಕಡೆ ಕಳ್ಸ.
ಅವ ಅಣ್ಣ ಈ ಕಡೆ ಅನ್ಲ ಮತ್ತ
ನಮ್ಗ್ ಗೋವಾ ಗೊತ್ತಿಲ್ರಿ. ಏ ಗೋವಾ ಈ ಕಡೆ ಬಿಬೆ, ಈ ಕಡೆ ಐತ್ರಿ.
ಈ ಕಡೆ ನೀ ಯಾರ್ರಿ ಕಾಮಿಡಿ ಮಾಡ್ಲತ್ತೀರಣ್ಣ?
ಏ ಹೊಲ್ದಾಗ
ಈ ಕಡೆ ಆಗ್ರಿ.
ಹೊಲ್ದಾಗ ಹೆಂಗ
ಓ ಅವ್ರ ಸತ್ಯ ಅವ್ರ ಮನಿ ಐತ್ ನೋಡ್ರಿ, ಚೂಚು ಸತ್ಯ ಅವ್ರ ಚಪ್ಪಲ್ ಅಂಗಡಿ ಐತ್ ನೋಡ್ರಿ ಈ ಕಡೆ ಗುಂಡೆವಾಡಿ ಆ ಕಡೆ ಐತೈತ್ರಿ.
ಚೂ ಚೂ ಸತ್ಯ ಯಾರ ಚಪ್ಪಲ್ ಅಂಗಡಿ ಐತೇನ?
ಗುಂಡೆವಾಡಿ ಆ ಕಡೆ ಬರ್ತೀರಿ? ಎಷ್ಟ್ ಕಿಲೋಮೀಟರ್ ಐತಿ ಇಲ್ಲಿಂದ?
ಎರಡು ಕಿಲೋಮೀಟರ್ ಇರ್ಬೇಕ್ರಿ, ಎರಡ್ ಮೂರು ಇರ್ಬೇಕ್ರಿ.
ಯಾಡ್ರಿ? ಒಟ್ಟು ಚೂಚು ಸತ್ಯ ಅವ್ರ ಅಂಗಡಿ ಐತೈತ್ ನೋಡ್ರಿ, ಚಪ್ಪಲ್ ಅಂಗಡಿ ಐತೈತಿ.
ಚಪ್ಪಲ್ ಅಂಗಡಿ ಅದಾವನ್ರಿ ಅಲ್ಲಿ?
ಸಾಲ್ಕ ಎಷ್ಟ್ ಅದಾವ್ರಿ?
ಅದಾವ್ಲ ಅಲ್ಲಿ ಬಾಳ.
ಯಪ್ಪ ಹೆಂಗ್ ಬರ್ತಾವ್ರಿ ನೀವು? ಹಾ ಹಾ
ಗೋವಾ ಯಾಕಡೆ ಬರ್ತೈತಿ?
ಎಟ್ನೇತಿರಿ ನೀವು?
ಆರನೇ ನಾ ಆರನೇ ಸರಿ, ಇವ್ರಿಬ್ರು
ನೀವು ರೀ ಎಟ್ನೇತಿರಿ ನೀವು?
ಏಳನೇ.
ಏಳನೇ. ನೀವು ಯಾಕೆ ಸಣ್ಣವ್ರಿ ಮತ್ತೆ ನಿಮ್ಕಿತ್ತ?
ಸಣ್ಣ ಹುಡುಗರು ಓಡಾಡ್ತೀರಿ?
ಇವ್ ಹೆಂಗ್ ನಿಮ್ಕಿತ್ತ ಸಣ್ಣ ಹೆಂಗನ
ಸಣ್ಣ ಹುಡುಗರು ಹೆಂಗ ನಿಮ್ ಕೂಡ?
ಇವ್ರಿ ಸಣ್ಣ ಅನ್ರಿ.
ಹೆಂಗ ಏನ್ರಿ ಇದು ಫಾಲ್ಟ್ ಏನ್ ಇದ್ರದ?
ಜರ ಇವ್ ಬರೇ ಬ್ಯಾರೆ ತಿಳ್ಕೊತಾ ಇದ್ರಿ.
ಏ ಏನ್ ಒಪ್ಪಿ ಬಾ ಹೊಲ್ಸದೆ ನೀ?
ಏನ
ಇಲ್ರಿ,
ಏ ಬಿಡೋ ನೀ ಬಾ ಹೊಲ್ಸದೆ. ನಿಮ್ಮ ನಿಮ್ಮ ಅಪ್ಪ ನಂಬರ್ ತಾಯಿ
ಏನ
ನಾ ನಾನೇ
ಇದೆ ನಿಮ್ದ ನಂಬರ್
ಅಲ್ರಿ.
ಹೊಲ್ಸದೆ ನೀ ಮತ್ತೆ ಬಾ ಹೊಲ್ಸದಿ ನೋಡ್ಲಾ. ಹಂಗೆ ಕೇಳಲ್ಲ ನೀ, ಹಂಗೆ ತಿಳ್ಕೊಂಡಿ.
ನನಗೆ ಬಳಸ್ತಾನ್ರಿ, ನನಗೆ ಬಳಸ್ತಾನ್ರಿ ಇವ್ ನಂಬರ್.
ಮತ್ತ ಅವ ಯಾರವ ಈ ಕಡೆ ಅಂದ ಗೋವಾ ಯಾರ ಅವ ಕರೀಲಿ?
ಅವ ಯಾರ ಗೋವಾ ಈ ಕಡೆ ಅವ ಎಲ್ಲ ಅವೇನು
ಗೋವಾ ಗೋವಾ ನೋಡಿದ್ರ ಸೌದತ್ತಿ ದೇವ್ರಿಗದ ಹೋಗಿರಿ ಅಲ್ಲ.
ಸೌದತ್ತಿ ದೇವ್ರಿಗೆ ಇರಿ.
ಗೋವಾ ಈ ಕಡೆ ಐತಿ.
ನೀ ಎಟ್ನೈತಿರಿ?
ಎಂಟನೇ
ಏ ಇವ್ ನಿಮ್ಕೆ ದಡ ಅಲ್ಲ ಇವ.
ಏ ದೊಡ್ಡ
ಗೋವಾ ಯಾಕಡೆ ಬರತ್ರಿ? ಆ ಚುಂಚು ಸತ್ಯ ಅವ್ರ ಚಪ್ಪಲ್ ಅಂಗಡಿ ಐತೈತಿ ನೋಡ್ರಿ ಗುಂಡೇವಾಡಿ ಆ ಕಡೆ.
ಗುಂಡಾಳಿ ಕಡೆ ರೀ.
ಹಾ
ಗುಂಡಾಡಿ ಈ ಕಡೆ ಬರ್ತೈತ್ರಿ.
ಆ ಸರ್ಕಲ್ ಕಡೆ ಏನೋ ಒಂದು ಪೆಟ್ರೋಲ್ ಪಂಪ್ ಐತೈತಿ ನೋಡ್ರಿ. ಬಟ್
ಈಗ ಹೊಸ ತಯಾರಾಗದ್ರಿ ಪೆಟ್ರೋಲ್ ಪಂಪ್ ಅಲ್ಲೇ ಗುಂಡೆ ಹೊಡ್ಯಾಗ.
ಎಲ್ರಿ? ಇಪ್ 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 ಈ ಪೈಲ ಐತೈತ್ರಿ ಒಂದ
ಅದ್ ಬಂದಾಗೈತಿ, ಜನರೇಟ್ ಬಂದ್ ಮಾಡಿ.
ಬಂದ್ ಆಗೈತ್ರಿ. ಯಾನಾಗೈತ್ರಿ ಅದು?
ಯಾನಾಗೈತ್ರಿ ಏನ್ ಚಗಳ
ಪಾರ್ಟ್ನರ್ಶಿಪ್ ರೀ ಇದ್ರಿ?
ಇದು ಬಿರಾದಾರ್ ಐತಿ.
ಬಿರಾದಾರ್ ಪೆಟ್ರೋಲ್ ಪಂಪ್ ದವ್ರೇನ್ರಿ?
ಹಾ ರೀ,
ಅಲ್ಲಿ ಪೆಟ್ರೋಲ್ ಸಿಗ್ತೈತ್ರಿ?
ಹಾಂ ಹಾಂ ಈಗ ನಮ್ಗೆ ಹೆಂಗೆ ಗೊತ್ತಾಗುದ್ರಿ ನಮ್ಗೆ ಅವ್ರ ಚಪ್ಪಲ್ ಅಂಗಡಿ?
ಸಿಗ್ತದ್ರಿ. ನೀವು ಏನು ಬರ್ದ್ರಿ?
ಚಪ್ಪಲ್ ಅಂಗಡಿ ಹೋಗಾರ್ದಿ
ಆ ಚುಂಚಿ ಸತ್ಯಾರ ಚಪ್ಪಲ್ ಅಂಗಡಿ ಐತೈತ್ರಿ ಗುಂಡೇವಾಡಿ ಆ ಕಡೆ ಐತ್ರಿ.
ಫೋನ್ ಹತ್ತಿರ್ಲೆ.
ಇಲ್ರಿ ಗೂಗಲ್ನ ಹುಡುಕಿರಿ ನಾವು ಮೊಬೈಲ್ನಾಗ
ಅದ್ ತೋರ್ಲೆ.
ಮೊಬೈಲ್ನಾಗ ಹುಡುಕಿರಿ. ಅವ್ರು ಗೋವಾ ಈ ಕಡೆ ಹಿಂಗೆ ಹಾಯ್ಸೋದ್ರ ಗುಂಡೇವಾಡಿ ದಾಟ ಮುಂದೆ ಹೋದ್ರ ಬರ್ತೈತಂದ್ರಿ ಅವ್ರು.
ಅಲ್ಲಿ ಯಾರು ಕೇಳಿ ಮತ್ತೆ ಹೇಳ್ತಾರೆ. ಯಾವ
ಹಾಂ
ನಮ್ದ್ರಿ, ನಾವ್ ಬೆಳಗಾವ್.
ನಿಮ್ದು ಯಾವ ರೀ?
ಬೆಳಗಾವಿಯಿಂದ ಇಲ್ಲ ಚಪ್ಪಲ್ ಅಂಗಡಿ ಬೆಳಗಾವಿಯಿಂದ.
ನಾವು ಕೆಟುಕೆ ಮಾಡತ್ತೀರಿ.
ಅಂದ್ರ ಹಿಂಗ್ ಕಾಶ್ಮೀರಕ್ಕೆ ಹೋಗೋದೈತಿ, ಕರ್ನಾಟಕದಿಂದ ಕಾಶ್ಮೀರ ತಕ. ಈಗ ನಮ್ಗ ಶೂಸ್ ಬೇಕಾಗ್ಯಾವ್ರಿ, ಚಪ್ಪಲ್ ಮೇಲೆ ಬಂದೀವ್ರಿ, ಹೆಂಗ್ ಹೋಗುದ್ರಿ ಎಲ್ಲ?
ಹಾ, ನಮ್ಗ ಶೂಸ್ ಬೇಕಾಗ್ಯಾವ, ನಾವ್ ಚಪ್ಪಲ್
ಚಾನಲ್ ಚಾನಲ್ ಐತಲ್
ಹಾ ಹಾ ಐತ್ರಲ್ಲ, ನಾ ನಿಮ್ ದೋಸ್ತ ಐತ್ ನೋಡ್ರಿ ಯೂಟ್ಯೂಬ್ನ.
ಐತ್ರಿ.
ಈಗ ಬರ್ತೀರಿ ನೋಡ್ರಿ ನೀವು
ಈಗ ನೀವು ಅದ್ರಾಗ ಬರ್ತೀರಿ ನೋಡ್ರಿ ಇಲ್ಲಿ
ನೋಡ್ರಿ
ಯೂಟ್ಯೂಬ್ ನೋಡ್ತಿರಲ್ರಿ ನೀವು?
ಯೂಟ್ಯೂಬ್ನ್ಯಾಗ ಹೋಗ್ರಿ.
ಏನ ತಡಿದ್ರಿ?
ನಾ ನಿಮ್ ದೋಸ್ತ್ ಕನ್ನಡನಾಗ ಐತಿ ಮತ್ತೆ ಹೊಡ್ರಿ, ಮತ್ ಸಿಗೋಣ್ರಿ.
ಭಾರತ್ ಮೇಲೆ ಊರಿಗೆಲ್ಲ ವಿಡಿಯೋ ಮಾಡ್ಕೊತ
ಹಾ ಎಲ್ಲ ಎಲ್ಲ ಅಖಂಡ ಹತ್ನಿಂದ ಎಲ್ಲ ಅದ ನೋಡ್ರಿ.
ನೋಡ್ಲಾ, ಐಫೋನ್ ವಿಡಿಯೋ ಮಾಡ್ತೀವಿ.
ನೋಡ್ರಿ ನೋಡ್ರಿ, ನೀವು ಬರ್ತೀರ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಬರ್ತೀರಿ ನೋಡ್ರಿ ನೀವು, ನೋಡ್ರಿ. ಕ್ರೇಜಿ ಇದು, ಇದು ಕ್ರೇಜಿ ಐತಿ ರಿಯಾಕ್ಷನ್ ಭಾರಿ ಐತಿ ಹುಡುಗರು.
जानिए तुझे ना पता, जानिए है ऐसा नशा, जानिए मेरे दिल को पार करे।
ಹೆಲ್ಮೆಟ್ ನೋಡೋಣ, ನೀವು ರೈಡರ್ಸ್ ಏನ್ರಿ?
ಯಾವ.